ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 174. ಕಂಗ್ರ್ಯಾಚುಲೇಷನ್ಸ್ ಮಿಸ್ ಚಾರ್ವಿ ದಿನೇಶ್ ಅಂತಂದಾಗ ಹಿಂದೆ ತಿರುಗಿ ನೋಡಿದ್ಲು. ನನ್ನ ತಂದೆ ಹೆಸರು ಇಲ್ಲಿ ಯಾರಿಗೆ ತಿಳಿದಿರ್ಬೋದು ಅಂತ ತಿರುಗಿ ನೋಡ್ದೊಳಗೆ ಆಗಿದ್ದು ಆಘಾತ. ಯಾಕಂದರೆ ಅಲ್ಲಿ ದಿಶಾ ನಿಂತಿದ್ಲು. ದಿಶಾ ಚಾರ್ವಿಯನ್ನು ಕರೆದಾಗ ಅವಳ ಕೈಯಲ್ಲಿದ್ದ ಊಟದ ಪ್ಲೇಟ್ ಕೆಳಗಡೆ ಬಿತ್ತು. ಅದರ ಸದ್ದಿಗೆ ಹರ್ಷ ಅಲ್ಲಿಗೆ ಬಂದಿದ್ದ. ಏನಾಯಿತು ಚಾರು ಅಂತ ಕೇಳಿದ್ದಕ್ಕೆ ದಿಶಾಳನ್ನು ಒಮ್ಮೆ ನೋಡಿ ಹೆದರಿಕೆಯಿಂದಲೇ ನೋಡಿದ್ಲು. ಹರ್ಷನ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅವನ ಹಿಂದೆ ನಿಂತವಳು, ಹರ್ಷ ಪ್ಲೀಸ್ ಇವಳನ್ನು ಇಲ್ಲಿಂದ ಓಡಿಸಿ, ನಂಗೆ ತುಂಬ ಭಯ ಆಗ್ತಾ ಇದೆ ಅಂತ ಹೇಳಿದ್ಲು. ಆದರೆ ದಿಶಾ ಮಾತ್ರ ಅಮಾಯಕಳಂತೆ ಮುಖ ಮಾಡಿಕೊಂಡು ನಿಂತಿದ್ದೋಳು, ನೋಡಿ ಮಿಸ್ಟರ್, ಇವಳು ನನ್ನ ತಂಗಿ, ಇವಳು ನನ್ನನ್ನು ನೋಡಿ ಹೇಗೆ ಹೆದರ್ಕೋತಾ ಇದ್ದಾಳೆ ಅಂತ ಹೇಳ್ತಾ ಇದ್ದರೆ ಹರ್ಷನಿಗೆ ಆಶ್ಚರ್ಯ ಆಗಿತ್ತು. ಸುತ್ತಲೂ ಇದ್ದ ಜನರ ಗುಂಪು ಕಟ್ಟಿದ್ರು. ಅದನ್ನು ಕಂಡ ದುಷ್ಯಂತ್ ಮತ್ತು ಕಾವ್ಯ ಕೂಡ ಅಲ್ಲಿಗೆ ಬಂದರು. ದುಷ್ಯಂತ್ಗೆ ಚಾರ್ವಿ ಹರ್ಷನನ್ನು ಆ ರೀತಿ ಗಟ್ಟಿಯಾಗಿ ಹೆದರಿಕೆಯಿಂದ ಇಟ್ಕೊಂಡಿರೋದನ್ನು ಕಂಡು ಗಾಬರಿ ಆಯಿತು. ಏನಾಯಿತು ಇವಳಿಗೆ, ಯಾಕೆ ಹೀಗೆ ಹರ್ಷನನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾಳೆ ಅಂತ ಕೇಳೋಕೆ ಮುಂದೆ ಬಂದವನಿಗೆ ದಿಶಾ ಹೇಳಿದ ಮಾತುಗಳು ಕೇಳಿ ಕಿವಿಗೆ ಅಪ್ಪಳಿಸದಂತೆ ಆಯಿತು. ಹಾಗಾದರೆ ದಿಶಾ ನನಗೆ ಅತ್ತೆ ಮಗಳ ಅಂತ ಮನಸ್ಸಲ್ಲೇ ಅಂದ್ಕೊಂಡೋನು ಎರಡು ಹೆಜ್ಜೆ ಹಿಂದೆ ಸರಿದು ಎಲ್ಲರಿಂದ ದೂರ ಸರಿದು ಯಾರಿಗೂ ಕಾಣದಂತೆ ತನ್ನ ಆಫೀಸ್ ಕಡೆಗೆ ಹೊರಟು ಹೋದ. ಮಿಸ್, ನೀವು ಯಾರು ಅಂತ ಕೇಳ್ಬೋದಾ ಅಂತ ಹರ್ಷ ಪೊಲೈಟಾಗಿ ಕೇಳ್ದ. ಯಾಕಂದರೆ ಸುತ್ತಮುತ್ತ ಇರೋ ಎಲ್ಲ ಕಂಪನಿ ಜನಗಳು ಅವರನ್ನೇ ನೋಡ್ತಾ ಇದ್ರು. ಮಿಸ್ಟರ್, ನಾನು ಹೇಳ್ದೆ ಅಲ್ವಾ ಚಾರ್ವಿ ನನ್ನ ತಂಗಿ ಅಂತ, ನಾನು ಅವಳ ಜೊತೆ ಮಾತಾಡಬೇಕು. ಬೆಂಗಳೂರಲ್ಲೇ ಇದ್ಕೊಂಡು ನನ್ನ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾಳೆ, ನನ್ನ ಕೈಗೆ ಸಿಗದೆ ಅಲ್ಲಿ ಇಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾಳೆ, ನಾನು ನನ್ನ ತಂಗಿ ಜೊತೆ ಮಾತಾಡಬೇಕು ಅಂತ ಹೇಳಿದ್ಲು ದಿಶಾ. ಅವಳ ಮಾತಿಗೆ ಚಾರ್ವಿ ಕಡೆ ಒಮ್ಮೆ ನೋಡ್ದ ಹರ್ಷ. ಅವಳಿಗೆ ಗಾಬರಿಯಾಗಿ ಕಣ್ಣಲ್ಲೇ ನಾನು ಹೋಗೋದಿಲ್ಲ ಅನ್ನೋ ರೀತಿ ಅವಳು ಹೇಳಿದ್ಲು. ನೋಡಿ ಮಿಸ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಅನಿಸುತ್ತೆ, ಏನೇ ವಿಷಯ ಇದ್ರೂ ಕೂಡ ಈ ಪ್ರೋಗ್ರಾಮ್ ಮುಗಿದ ಮೇಲೆ ಮಾತಾಡಿದ್ರೆ ಆಯಿತು ಅಂತ ಸಮಾಧಾನವಾಗಿ ಹೇಳ್ದ ಹರ್ಷ. ಹಲೋ ಮಿಸ್ಟರ್, ನಿಮಗೆ ಒಂದು ಸರ್ತಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ನಾನು ನನ್ನ ತಂಗಿ ಹತ್ರ ಮಾತಾಡೋದಕ್ಕೆ ಯಾರ ಪರ್ಮಿಷನ್ ಬೇಕಾಗಿಲ್ಲ. Just get lost. ಚಾರು ನೀನು ಬಾ ಅಂತ ಅವಳ ಕೈಯನ್ನು ಹಿಡಿಯೋಕೆ ಮುಂದೆ ಹೋದ್ಲು ಅಷ್ಟೆ. ಅವಳ ಕೈ ಚಾರ್ವಿಯನ್ನು ಸೋಕ್ಲಿಲ್ಲ. ಹರ್ಷ ದಿಶಾಳ ಕೈಯನ್ನು ಗಟ್ಟಿಯಾಗಿ ಹಿಡಿದು ಅವಳ ಬೆನ್ನ ಹಿಂದೆ ತಿರುಚಿ ನಿಲ್ಲಿಸ್ಕೊಂಡೋನು ಅವಳ ಕಿವಿ ಹತ್ರ ಬಾಗಿ, ನಾನು ಸಮಾಧಾನವಾಗಿ ಹೇಳಿದೆ ಅಲ್ವಾ ಮಿಸ್, ನೀವು ಮಾತಾಡೋದಾದರೆ ಈ ಮೀಟಿಂಗ್ ಎಲ್ಲ ಮುಗಿದ ನಂತರ ಮಾತಾಡ್ಬೋದು ಅಂತ. ಆದರೂ ನೀವು ಈ ರೀತಿ ಹಠ ಮಾಡೋದು ಸರಿಯಲ್ಲ. ನಿಮ್ಮ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿಂದ ಹೋದರೆ ಸರಿ. ಅವಳಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದಮೇಲೆ ಅದು ಅವರ ತಂದೆ ತಾಯಿ ಆದರೂ ನಾನು ಅವಳನ್ನು ಬಿಟ್ಕೊಡೋದಿಲ್ಲ, ಮೈಂಡ್ it ಅಂತ ಹೇಳ್ದೋನು ಅವಳನ್ನು ನೂಕ್ದ.
ಹೈ ಹೀಲ್ಸ್ ಹಾಕಿದ್ರಿಂದ ದಿಶಾ ಮುಗ್ಗರಿಸಿ ಮೊಣಕಾಲೂರಿ ಕೆಳಗಡೆ ಬಿದ್ಲು. ಆಸರೆಗೆ ಮೊಣಕೈಯನ್ನು ಕೊಟ್ಟು ಅದನ್ನು ಕೂಡ ಪೆಟ್ಟು ಮಾಡಿಕೊಂಡ್ಲು. ಯೂ ಅಂತ ಹೇಳ್ದೋಳು, ನಿಂಗಿದೆ ಚಾರ್ವಿ, ನೀನು ನನ್ನ ಕೈಯಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಇಲ್ಲಿ ಬಂದಿದ್ದೀಯಾ ಅಂತ ಅಂದಮೇಲೆ ನಿನಗೆ ನಾನೇನು ಮಾಡ್ತೀನಿ ನೋಡು. ನನ್ನ ಕೆಲಸಗಳನ್ನೆಲ್ಲ ನಿನ್ನ ಮುಖಾಂತರನೇ ಮಾಡಿಸ್ಕೊಳ್ಳಿಲ್ಲ ಅಂದರೆ ನಾನು ನಿನ್ನ ಅಕ್ಕನೇ ಅಲ್ಲ ಅಂತ ಹೇಳಿದ್ಲು ದಿಶಾ. ಆದರೆ ಅವಳು ಹರ್ಷನ ಭದ್ರಕೋಟೆಯಲ್ಲಿದ್ಲು ಅನ್ನೋದನ್ನು ಮರ್ತಿದ್ಲು ದಿಶಾ. ದಿಶಾ ಅಲ್ಲಿಂದ ಅವಮಾನವನ್ನು ಸಹಿಸಲಾಗದೆ ಬುಸುಗುಡುತ್ತಾ ವಾಶ್ರೂಮ್ ಹೊಕ್ಕಿ ತನ್ನ ತಂದೆಗೆ ಕಾಲ್ ಮಾಡಿದ್ಲು. ಡ್ಯಾಡ್, ನಾನು ಅಂದ್ಕೊಂಡಂತೆ ಚಾರ್ವಿ ಇಲ್ಲಿದ್ದು ಆ ದುಷ್ಯಂತ್ ಆಫೀಸಿನಲ್ಲಿ ಇಲ್ಲ, ಬೇರೆಲ್ಲೋ ಒಂದು ಕಡೆ ಕೆಲಸಕ್ಕೆ ಸೇರಿದಾಳೆ. ಅದು ಅಲ್ಲದೆ ಅವನು ಯಾರೋ ಏನೋ ಗೊತ್ತಿಲ್ಲ, ಅವನ ಜೊತೆ ಇವಳು ತುಂಬಾ ಸಲುಗೆಯಿಂದ ಇದ್ದಾಳೆ ಅಂತ ಅನ್ನಿಸ್ತಿದೆ. ಅವನು ನಂಗೆ ಅವಳನ್ನು ಮಾತಾಡ್ಸೋಕೆ ಬಿಡಲಿಲ್ಲ ಅಂತ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡ ದಿಶಾ, ಅವಳಿಂದ ನಮಗೆ ಆಗಬೇಕಾಗಿರೋ ಯಾವ ಕೆಲಸವೂ ಕೂಡ ಸರಿಯಾಗಿ ಆಗಿಲ್ಲ. ನಮ್ಮ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಅಂದರೆ ಅದು ನೀನೇ. ಅದಕ್ಕೆ ತಾನೇ ನಿನ್ನನ್ನು ಮೊದಲೇ ಯೋಚನೆ ಮಾಡಿ ಚಾರ್ವಿ ಮತ್ತು ಅವಳಮ್ಮ ಇಬ್ಬರು ಇಂಡಿಯಾದಲ್ಲಿ ಅವರಣ್ಣನ ಮನೆಯಲ್ಲಿದ್ದರೆ ನಿನ್ನನ್ನು ಅವನು ಓದೋ ಹತ್ರ ಕಳಿಸಿದ್ದು. ನೀನೇನು ಯೋಚಿಸದೆ ನಿನ್ನ ಕೆಲಸ ನೀನು ಮಾಡು, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು ದಿನೇಶ್, ರತ್ನಮಾಲಾಳ ಗಂಡ. ಆದರೆ ದಿಶಾ ತನ್ನ ಅತ್ತೆ ಮಗಳು ಅಂತ ಈಗಾಗಲೇ ದುಷ್ಯಂತ್ಗೆ ತಿಳಿದಿರ್ಬೋದು ಅನ್ನೋ ಸಣ್ಣ ಊಹೆಯೂ ಅಪ್ಪ ಮಗಳಲ್ಲಿ ಬರಲಿಲ್ಲ. ಮೀಟಿಂಗ್ನಲ್ಲಿ ಚಾರ್ವಿಯನ್ನು ಕಂಡು ಅವಳನ್ನು ಮಾತಾಡಿಸಿ ತನ್ನ ಕಡೆ ಎಳ್ಕೋಬೇಕು ಅನ್ನೋ ಭರದಲ್ಲಿ ದಿಶಾ ಅವಳು ನನ್ನ ತಂಗಿ ಅಂತ ಹೇಳಿದ್ಲು. ಆದರೆ ಅಲ್ಲಿ ದುಷ್ಯಂತ್ ಇದ್ದ ಅನ್ನೋದನ್ನು ಮರೆತು ಸತ್ಯವನ್ನು ಬಾಯ್ಬಿಟ್ಟಿದ್ಲು ದಿಶಾ. ಅವಸರವಾಗಿ ಆಫೀಸಿಗೆ ಬಂದ ದುಷ್ಯಂತ್ ಚಂದ್ರಪಾಲ್ ಮತ್ತು ಧೃತಿ ಇಬ್ಬರನ್ನ ಒಂದು ಕ್ಯಾಬಿನಲ್ಲಿ ಇರಿಸ್ದೋನು ಅಲ್ಲಿ ನಡೆದ ವಿಷಯಗಳನ್ನೆಲ್ಲ ಹೇಳಿ, ದಿಶಾ ಬೇರೆ ಯಾರೂ ಅಲ್ಲ, ಮೊದಲು ರತ್ನಮಾಲಾ ಅತ್ತೆಗೆ ಒಂದು ಹೆಣ್ಮಗು ಆಯಿತು, ಅದು ಸತ್ತೋಯ್ತು ಅಂತ ಹೇಳ್ದಾಗ ತಾನೇ ದಿನೇಶ್ ಮಾವ ನೋವನ್ನು ಮರೆಯೋಕೆ ಆಸ್ಟ್ರೇಲಿಯಾಗೆ ಹೋಗಿದ್ದು. ಆದರೆ ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇರೋ ದಿಶಾ ಅಂತಂದಾಗ ಮಾವ ಮತ್ತು ಸೊಸೆ ಇಬ್ಬರು ಮುಖ ಮುಖ ನೋಡಿಕೊಂಡ್ರು. ಧೃತಿಗೆ ಈ ವಿಷಯ ಹೊಸದಾಗಿದ್ರೆ ಚಂದ್ರಪಾಲ್ ಅವರಿಗೆ ಹಳೆಯದಾಗಿತ್ತು. ಸತ್ತೋದ ಮಗುವನ್ನು ಅವ್ರು ಯಾವತ್ತೂ ನೆನಪಿಸ್ಕೊಂಡಿರಲಿಲ್ಲ. ಯಾಕಂದರೆ ಹುಟ್ಟಿದ 2-3 ದಿನಕ್ಕೆ ಆ ಮಗು ತೀರಿ ಹೋಯಿತು ಅಂದಾಗ ಸುಮ್ಮನಾಗಿದ್ರು. ಆದರೆ ದಿಶಾ ಇಷ್ಟು ದೊಡ್ಡದಾಗಿ ಬೆಳೆದು ನಮ್ಮ ಹಿಂದೆನೇ ಬಂದು ನಮಗೆ ತಿಳಿಯದಲೇ ಇದೆಲ್ಲ ಮಾಡ್ತಾ ಇದ್ದಾಳೆ ಅಂತಂದಾಗ ಅವರಿಗೆ ನುಂಗಲಾರದ ಬಿಸಿ ತುಪ್ಪ ಆಗಿದ್ಲು ದಿಶಾ. ಇತ್ತ ತಂಗಿ ಮಗಳು ಅನ್ನೋ ಮಮಕಾರ ಇಲ್ಲದೆ ಹೋಗಿದ್ರೂ ರಕ್ತ ಸಂಬಂಧ ಅಂತೂ ಇದ್ದೇ ಇತ್ತು. ಆದರೆ ಅವಳಾದರೂ ಹೇಳ್ಬೋದಿತ್ತು ತಾನು ರತ್ನಮಾಲಾಳ ಮಗಳು ಅಂತ. ಅದನ್ನು ಅವಳು ಬಾಯಿ ಬಿಟ್ಟಿಲ್ಲ ಅಂತಂದರೆ ಅವಳು ಯಾವ ಕಾರಣಕ್ಕೆ ಇಲ್ಲಿ ಬಂದು ನಮ್ಮ ಕಂಪ್ನಿಲಿ ಸೇರ್ಕೊಂಡಿದ್ದಾಳೆ ಅಂತ ತಿಳಿಲಿಲ್ಲ ಮೂವರಿಗೂ. ದುಷ್ಯಂತ್, ನೀನೇನು ಮಾತಾಡ್ತಾ ಇದೀಯಾ ಅಂತ ಗೊತ್ತಾ ನಿನಗೆ? ಕೇಳಿದ್ರು ಚಂದ್ರಪಾಲ್ ಮತ್ತೊಮ್ಮೆ.
ಡ್ಯಾಡ್, ನಾನು ಯಾಕೆ ಸುಳ್ಳು ಹೇಳಲಿ? ಆ ಮೀಟಿಂಗ್ನಲ್ಲಿ ದಿಶಾ ಚಾರ್ವಿಯನ್ನು ನೋಡಿ ಇವಳು ನನ್ನ ತಂಗಿ ಅಂತ ಹರ್ಷನ್ ಹತ್ರ ಮಾತಾಡ್ತಾ ಇದ್ಲು. ಅದನ್ನು ನಾನು ಕೇಳಿಸ್ಕೊಂಡು ಅವಳಿಗೆ ನಾನು ಅವಳ ವಿಷಯವನ್ನು ತಿಳ್ಕೊಂಡಿದ್ದೀನಿ ಅಂತ ಅವಳಿಗೆ ಅನುಮಾನ ಬರಬಾರ್ದು ಅಂತ ಅಲ್ಲಿಂದ ತಕ್ಷಣವೇ ಹೊರಟು ಬಂದೆ ಡ್ಯಾಡ್ ಅಂತ ಹೇಳ್ದ. ಹಾಗಾದರೆ ಈ ಪ್ಲ್ಯಾನ್ ಎಲ್ಲ ರತ್ನಮಾಲಾಳದ್ದೇ ಆಗಿರತ್ತೆ. ದಿಶಾಳನ್ನು ಮುಂದೆ ಬಿಟ್ಟು ನಮ್ಮ ಕಂಪ್ನಿಯಲ್ಲಿ ನಡೆಯೋ ವ್ಯವಹಾರಗಳನ್ನೆಲ್ಲ ತಿಳ್ಕೊಂಡು ಸೀಕ್ರೆಟ್ಸ್ಗಳನ್ನೆಲ್ಲ ತಿಳಿದು ನಮ್ಮ ಕಂಪ್ನಿಯನ್ನು ಲಾಸ್ ಮಾಡಬೇಕು ಅಂತಾನೆ ಬಂದಿದ್ದಾಳೆ ದಿಶಾ ಅಂತ ಚಂದ್ರಪಾಲ್ ಮತ್ತು ದುಷ್ಯಂತ್ ಇಬ್ಬರಿಗೂ ಅರಿವಾಯಿತು. ಧೃತಿ ಕೂಡ ಇದನ್ನೇ ಯೋಚನೆ ಮಾಡಿದ್ಲು. ಮಾವ, ದಿಶಾಳನ್ನು ನಮ್ಮ ಕಂಪ್ನಿಯಿಂದ ಆಚೆ ಹಾಕೋಣ ಅಂತ ಕೇಳಿದ್ದಕ್ಕೆ, ಸದ್ಯಕ್ಕೆ ಬೇಡಮ್ಮ, ಯಾವುದೇ ಕಾರಣ ಇಲ್ಲದೆ ಅವಳನ್ನು ಸುಮ್ಮನೆ ನಾವು ತೆಗೆದುಹಾಕೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಇದರಿಂದ ಅವಳಿಗೆ ಏನು ಲಾಭ ಅಂತ ತಿಳ್ಕೊಂಡು ನಂತರ ನಾವು ಮುಂದುವರಿಯೋಣ. ಈಗ ಸದ್ಯಕ್ಕೆ ಅವಳು ರತ್ನಮಾಲ ಮತ್ತು ದಿನೇಶ್ ಮಗಳು ಅನ್ನೋ ಸತ್ಯ ನಮಗೆ ತಿಳಿದಿದೆ ಅನ್ನೋದು ಅವಳಿಗೆ ತಿಳಿಬಾರ್ದು. ನಾವು ಕೂಡ ಹಾಗೆ ಇದ್ದು ಅವಳ ಹಿಂದೆ ಮುಂದೆ ಗೂಢಚಾರಿಕೆ ಮಾಡಿ ಅವಳು ಯಾವ ರೀತಿ ನಮ್ಮ ಕಂಪ್ನಿನ ಲಾಸ್ನಲ್ಲಿ ಮಾಡೋಕೆ ಓಡಾಡ್ತಿದ್ದಾಳೆ ಅನ್ನೋದನ್ನು ತಿಳ್ಕೊಂಡು ಸರಿಯಾದ ಸಾಕ್ಷಿಗಳನ್ನು ಕಲೆ ಹಾಕಿ ಆ ಮೂವರಿಗೂ ತಕ್ಕನಾದ ಶಿಕ್ಷೆಯನ್ನು ಕೊಡಿಸ್ಬೇಕು. ಈಗ ಅವಳನ್ನು ಕೆಲಸದಿಂದ ತೆಗೆದುಹಾಕಿದ್ರೆ ಮತ್ತೆ ಬೇರೆ ಯಾವುದಾದ್ರೂ ಒಂದು ಕಡೆಯಿಂದ ನಮ್ಮ ಕಂಪ್ನಿಗೆ ಮತ್ತು ನಮ್ಮ ಕುಟುಂಬಕ್ಕೆ ಅವಳು ಏನಾದರೂ ಒಂದು ಸಂಚನ್ನು ನಡೆಸಿ ನಮ್ಮ ದಾರಿಗೆ ಮತ್ತು ನಮ್ಮ ನೆಮ್ಮದಿಯನ್ನು ಹಾಳು ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಅವಳು ಇದೇ ಆಫೀಸಲ್ಲಿದ್ದು ಏನು ಮಾಡ್ತಾಳೆ ಅಂತ ತಿಳ್ಕೊಂಡು ಅವುಗಳನ್ನೆಲ್ಲ ಸಾಕ್ಷಿ ಸಮೇತ ಹಿಡಿದು ಮೂವರನ್ನು ಜೈಲಿಗೆ ಹಾಕ್ಸೋಣ, ಕಾನೂನಾತ್ಮಕವಾಗಿ ಅವರು ಶಿಕ್ಷೆ ಅನುಭವಿಸ್ಬೇಕು ಅಂತ ಹೇಳಿದ ಚಂದ್ರಪಾಲ್ ಮಾತಿಗೆ ದುಷ್ಯಂತ್ ಕೂಡ ಸರಿ ಡ್ಯಾಡ್ ಅಂತ ಒಪ್ಪದ. ಧೃತಿಗೂ ಮಾವ ಹೇಳ್ತಾ ಇರೋದು ಸರಿ ಅಂತ ಅವಳು ಕೂಡ ಒಪ್ಪಿದ್ಲು. ಹಾಗಾದರೆ ದಿಶಾಳಿಗಿದೆಲ್ಲ ತಿಳಿದ್ರೆ ಅವಳ ಮುಂದಿನ ನಡೆ ಏನು? ಕಥೆ ಮುಂದುವರಿಯುತ್ತೆ, ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.